ಹಲೋ, ನಮಸ್ಕಾರ. ನಾನು ನಿಮ್ಮ Arpitha Abhishek. Welcome back to my YouTube channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆನೆ ಸ್ನಾನ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ವಾರದಿಂದನೂ, ಒಂದು ವಾರ ಅಲ್ಲ, ಒಂದು 10 ದಿನದಿಂದ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ತಾ ಇದ್ದೀನಿ. And I feeling myself because ನನಗೆ ಬುದ್ಧಿ ಬಂದಾಗಿಂದಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಥಿಂಗ್ ಸ್ನಾನ ಮಾಡಬೇಕು, ಹಾಗೆ ಇದ್ದೆ. ಬಟ್ ಪುಟಾಣಿ ಹುಟ್ಟಿದ ಮೇಲೆ ಸ್ವಲ್ಪ ಅದು ಏರುಪೇರು ಆಯಿತು. Because ಗೊತ್ತಲ್ವಾ, ನ್ಯೂ ಮಾಮ್ಸ್ ಲೈಫ್, ಅವಳ ಸ್ಕೆಡ್ಯೂಲ್ ನೋಡಿಕೊಂಡು ನಾವು ರೆಡಿ ಆಗಬೇಕು, ಹಂಗಿರ್ತಾಯಿತ್ತು. ಸೊ ಇವಾಗ ಆಲ್ಮೋಸ್ಟ್ ಒಂದು 10 ದಿನದಿಂದ ಅಭಿ ಎದ್ದಿದ ತಕ್ಷಣ ನೀನು ಸ್ನಾನಕ್ಕೆ ಹೋಗ್ಬಿಡು, ನಾನು ಪಾಪುನ ನೋಡ್ಕೊತೀನಿ ಅಂತ ಒಂದು ಸ್ವಲ್ಪ ತಿಳ್ಕೊಂಡಿರ್ತಾನೆ. ಆ್ಯಂಡ್ ಇವತ್ತು ರಜಾ ಅಲ್ವಾ, ಸೊ ಅಂಕಲ್ ಪಾಪುನ ಪಾರ್ಕಿಗೆ ಕರ್ಕೊಂಡು ಹೋಗಿದ್ದಾರೆ. ಅಷ್ಟೊತ್ತಿಗೆ ಚೆನ್ನಾಗಿ ತಲೆ ಸ್ನಾನ ಮಾಡ್ಕೊಬಿಟ್ಟೆ. ನನಗೆ ಸ್ನಾನ ಮತ್ತು ಊಟ ಇದೆರಡು ನೆಮ್ಮದಿಯಿಂದ ಮಾಡಿಬಿಡ್ಬೇಕು, ಡಿಸ್ಟರ್ಬೆನ್ಸ್ ಆಗಬಾರ್ದು. ಅದಕ್ಕೆ ಊಟನೂ ಅಷ್ಟೇ, ಅಭಿ ಹೇಳ್ತಾ ಇರ್ತಾನೆ, ಫಸ್ಟ್ ನೀನು ತಿನ್ಕೊಂಬಿಡು ಆಮೇಲೆ ಮಗುಗೆ ತಿನ್ಸು ಅಂತ. ನಾನು ಬೇಡ ಬೇಡ ಅಂದ್ಬಿಟ್ಟು ಫಸ್ಟು ಅವಳಿಗೆ ತಿನ್ನಿಸ್ಬಿಟ್ಟು ಅವಳು ಫುಲ್ ಸಮಾಧಾನ ಮಾಡಿಬಿಟ್ಟು ಯಾರ ಕೈಲಾರ ಕೊಟ್ಬಿಟ್ಟು ಆಮೇಲೆ ನಾನು ತಿನ್ನೋದು. ಸೊ ಯಾ, ಇವಾಗ ಆದರೆ ಫಾಸ್ಟಾಗಿ ಓಡೋಗ್ಬೇಕು ಪಾಪ, ಇದಕ್ಕೆ ಹೊಟ್ಟೆ ಹಶ್ವಾಗುತ್ತೆ. I take you through my day. ನೋಡೋಣ ನಮ್ಮದು ಪುಟಾಣಿದು ಫಸ್ಟ್ ಸಂಕ್ರಾಂತಿ ಹಬ್ಬ ಹೆಂಗಿರುತ್ತೆ ಏನು ಅಂತ. Let's go. ಮೊನ್ನೆ ತಂದಿದ್ದು ಹೊಸ ಬೆಡ್ ಸ್ಪ್ರೆಡ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಫೀಲೇ ಒಂಥರ ಚೆನ್ನಾಗಿ ಅನ್ಸುತ್ತೆ. ನನ್ನ ಫೋನ್ ಏನೋ ಹಂಗೆ ಬಿಸಾಕಿದ್ಯಾ? ನಂದು ಹೊಸ ಫೋನ್ ಕೇಸ್ ಎಷ್ಟು ಕ್ಯೂಟ್ ಆಗಿದೆ. ಅವ್ನು ಹೇಳ್ತಾ ಇದ್ದ ಯಾರು ಸಿಗ್ತಾರೆ ಹಿಂಗೆಲ್ಲ ಮಾಡೋರು ಅಂತ, ಯಾರು ಸಿಗಲ್ಲ ಅಂತಾನೆ ಇವನ್ನ ಕ್ಯಾಚ್ ಹಾಕೊಂಡಿರೋದು ಅಂದೆ. ಸದ್ಯಕ್ಕೆ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಲುಕಿಂಗ್ ಕ್ಯೂಟ್. ಆಮೇಲೆ ಪಾಪಗೆ ಊಟ ಎಲ್ಲ ಮಾಡಿಸಾದ್ಮೇಲೆ, ತಿಂಡಿ ತಿನ್ಸಾದ್ಮೇಲೆ ಚೇಂಜ್ ಮಾಡ್ಕೊಳ್ಳೋಣ to saree or something cute, something traditional. ಪಾಪುಗೆ ತಿನ್ನಿಸ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ನನ್ನ ಕೂದಲು ರೆಡಿ ಮಾಡ್ಕೋಬೇಕು. I thought ಇದನ್ನು ಯೂಸ್ ಮಾಡೋಣ ಅಂತ. ಇದು ನನಗೆ ಲಾರಿಯಲ್ ಪ್ಯಾರಿಸ್ದು ಎಕ್ಸ್ಟ್ರಾಡಿನರಿ ಹೇರ್ ಸಿರಮ್ ಕಳಿಸಿದ್ದಾರೆ. ನಾನು ಏನೋ ಲಾರಿಯಲ್ ಪ್ಯಾರಿಸ್ದೇನೋ ಕ್ರೀಮ್ ಏನೋ ಆರ್ಡರ್ ಮಾಡಿದ್ದೆ ನೈಕಾಲಿ. ಸೊ ಇದು 2 ಸ್ಯಾಶೆಟ್ ಫ್ರೀ ಕೊಟ್ಟಿದ್ದಾರೆ. ವೈ ಟು ವೇಸ್ಟ್, ಯೂಸ್ ಮಾಡ್ಬಿಡೋಣ ಅಂತ And I've heard a lot about ಈ ಸಿರಮು ಚೆನ್ನಾಗಿದೆ ಅಂತ. ನಾನು ಟ್ರೈ ಮಾಡಿಲ್ಲ, ನೋಡೋಣ ನೆಕ್ಸ್ಟು ಇದೇನಾದರೂ ಚೆನ್ನಾಗಿದ್ದರೆ ಟ್ರೈ ಮಾಡೋಣ. ಬಟ್ ನಾನು ಒಂದು ನೋಟಿಸ್ ಮಾಡಿರೋದೇನು ಗೊತ್ತಾ? ನಾನು ಯೂಶ್ವಲಿ ನೈಕಾಲ್ ಏನಾದರೂ ಆರ್ಡರ್ ಮಾಡಿದಾಗ ಒಂದಷ್ಟು ಫ್ರೀ ಸ್ಯಾಶೆಟ್ಸ್ ಬರುತ್ತಲ್ವ, ಆ ಫ್ರೀ ಟ್ರಯಲ್ ಯೂಸ್ ಮಾಡಿದಾಗ ಚೆನ್ನಾಗಿ ಅನಿಸುತ್ತೆ. ಅದೇನೋ ಗೊತ್ತಿಲ್ಲ, ಅದ್ರದ್ದೇ ದೊಡ್ಡ ವರ್ಷನ್ ತರಿಸಿದಾಗ ಇಷ್ಟನೇ ಆಗಲ್ಲ ನನಗೆ. ಎಷ್ಟೊಂದು ಸತಿ ಹಾಗೆ ಆಗಿದೆ. ಅದಕ್ಕೆ ಬ್ಲೈಂಡಾಗಿ ಬೀಳೋದು ಬೇಡ ಅಂತ. ಒಂದು ಫೇಸ್ ವಾಶ್ ಹಾಗೆ ಆಗಿತ್ತು. ಒಂದು ಯಾವ್ದ್ರದ್ದೋ ಕೊಟ್ಟಿದ್ರು ಆಯಿತಾ, ಆ ಟ್ರಯಲ್ ಯೂಸ್ ಮಾಡಿದಾಗ ಎಷ್ಟು ಫೇಸ್ ಎಲ್ಲ ಸಾಫ್ಟ್ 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 ಅನ್ಸೋದು. ಫುಲ್ ಫಿದಾ ಆಗ್ಬಿಟ್ಟು ತರಿಸ್ದೆ. ಅದು ತರಿಸಿದ್ರೆ ಚೆನ್ನಾಗೇ ಇಲ್ಲ, ಅದು ಯೂಸೇ ಮಾಡಲಿಲ್ಲ ಆಮೇಲೆ. ಚಿನ್ನಮ್ಮ ಸ್ನಾನ ಆಯಿತು. ಇವಾಗ ಚಿನ್ನಮ್ಮಗೆ ಈ ಟೆಡಿ ಬೇರ್ದು ಹಾಕ್ಬಿಟ್ಟು ಮಲಗಿಸ್ಬಿಡ್ತೀನಿ. ಎದ್ಮೇಲೆ ಲಂಗ ಬ್ಲೌಸ್ ಹಾಕೋದು ಚಿನ್ನಮ್ಮಗೆ. ಫಸ್ಟ್ ಲಂಗ ಬ್ಲೌಸ್ ಚಿನ್ನಮ್ಮದು. ಸೊ ಮಿಷನ್ ಅಕಂಪ್ಲಿಶ್ಡ್. ಪಾಪು ಮಲಗಿದಾಳೆ. ಈಗ ನಾನು ರೆಡಿಯಾಗಿ ಅವಳಿಗೆಲ್ಲ ರೆಡಿ ಮಾಡ್ಕೊತೀನಿ. ಅವಳು ಅಟ್ಲೀಸ್ಟ್ ತಲೆ ಸ್ನಾನ ಆಗಿರೋದ್ರಿಂದ ಒಂದು 30 to 45 minutes ಆದರೂ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಅಷ್ಟೊತ್ತಿಗೆ ನಾನು ರೆಡಿಯಾಗಿ ಒಂದಷ್ಟು ಫೋಟೋ ತೊಗೊಳ್ಳೋಣ. ಕಮಾನ್. ನೋಡಿ ಇಲ್ಲಿ ಅವಳದು ಕ್ರಿಬ್ ಯಾವ ರೇಂಜಿಗೆ ತುಂಬಿದ್ದೀವಿ ಅಂತ. ಎಲ್ಲ ಅವಳದೇ ಆಗದಿರೋ ಬಟ್ಟೆ, ಗೊಂಬೆಗಳು, ಅವಳ ವಸ್ತುಗಳು ಎಲ್ಲ ಇದೆ. ಸೊ ಈ ಬ್ಯಾಗ್ ತುಂಬ ಹಳೆ ಬಟ್ಟೆಗಳೇ. ಇದು ಅಂದರೆ ಅವಳಿಗೆ ಆಗದಿರೋದೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ನನಗೆ ಯಾರಿಗೆ ಕೊಡಬೇಕು ಅಂತ ಗೊತ್ತಿಲ್ಲ. ಕೊಡಬೇಕು ಅನ್ನೋದಕ್ಕಿಂತ ಮನ್ಸು ಬರ್ತಿಲ್ಲ, to be very honest, because ಪ್ರತಿಯೊಂದೂ it is very precious ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ ಒಂಥರ ಎಮೋಷ್ನಲ್ಲಾಗಿ. ಸೊ ಇದೆಲ್ಲ ಹೊಸ ಬಟ್ಟೆಗಳು. ಅದರಲ್ಲಿ ಇವಾಗ ಈ ಬಟ್ಟೆ ಹಾಕಬೇಕು ಅವಳಿಗೆ. ಸೊ ಪಾಪುಗೆ ಈಗ ಈ ಡ್ರೆಸ್ ಹಾಕೋಣ ಅಂತ. ಇದು ಅಂಗಡಿ ಸಿಲ್ಕಿಂದ ತಂದಿದ್ದು. ಅವಳು ತೊಟ್ಲು ಶಾಸ್ತ್ರಕ್ಕೆ ಅಂತ ತಂದಿದ್ವಿ. ನಾನು ಆ್ಯಕ್ಚುಲಿ ಪಾಪು ಹುಟ್ಟೋದು ಮುಂಚೆನೇ ನಂದು ಸೀಮಂತದ್ದು ಸೀರೆ ಇಲ್ಲೇ ತಂದಿದ್ದಲ್ವ, ಸೊ ನೋಡಿಟ್ಟಿದ್ದೆ. ಹುಡುಗಂದೊಂದು ಹುಡುಗಿದೊಂದು. ಆಂಟಿಗೆ ಹೇಳಿದ್ದೆ, ಹುಡುಗ ಹುಟ್ಟಿದ್ರೆ ಇದು ತನ್ನಿ, ಹುಡುಗಿ ಹುಟ್ಟಿದ್ರೆ ಅದು ತನ್ನಿ ಅಂತ. ಬಟ್ ನಾನು ಹೇಳಿದ್ದು ಅಲ್ಲಿ ಇರಲಿಲ್ವಂತೆ, ಖಾಲಿ ಆಗೋಗಿತ್ತಂತೆ, ಎಲ್ಲ ಒಂದೊಂದೇ ಪೀಸ್ ಇತ್ತು ಅಂತ ಆಂಟಿದನ್ನು ಹೋಗಿ ಇದು ತಂದಿದ್ರು. ಇದು 18 to 24 months ದೊಡ್ಡದು ತಂದ್ಬಿಟ್ಟಿದ್ರು. ಸೊ ತೊಟ್ಲು ಶಾಸ್ತ್ರಕ್ಕಂತೂ ಆಗಲಿಲ್ಲ. ಇವಾಗ ಆಲ್ಮೋಸ್ಟ್ ಆಗುತ್ತೆ ಅವಳಿಗೆ. ರೀಸೆಂಟಾಗಿ ಚೆಕ್ ಮಾಡಿದ್ವಿ. ಇದು ಬ್ಲೌಸು ಬ್ಲೌಸು ನಂಗೆ ಯಾಕೋ ಮಿಸ್ ಹೊಡಿತಾ ಇದೆ, ನೋಡೋಣ. ಬಟ್ ಸ್ಕರ್ಟ್ ಆಗುತ್ತೆ. ರೀಸೆಂಟಾಗಿ ಸ್ಕರ್ಟ್ ನೋಡಿದೆ ಇಟ್ಟು, ಆಗುತ್ತೆ, ಪುಟ್ಟದಾಗೆ ಇದೆ. ಇದು ಪ್ಯೂರ್ ಸಿಲ್ಕು. ಸೊ ಇದೆರಡು ಪಾಪುಗೆ ಇವಾಗ ಹಾಕೋದು. ಇದು ಎಷ್ಟು ಗೊತ್ತಾ? 2946, 3000 rupees ಅಂದ್ಕೊಳ್ಳಿ ಆಲ್ಮೋಸ್ಟು. ಆ್ಯಂಡ್ ಈ ಬಟ್ಟೆನೇ ನೋಡಿ ಎಷ್ಟು ಚೆನ್ನಾಗಿದೆ ಇದರದ್ದು ಬ್ಯಾಗು. ಸೊ ಅದು ನನಗೆ ಇವಾಗ ಎರಡು ಸೀರೆ ಇದೆ, ಇದೆರಡು ಹೊಸದು. ಇದು ಬಂದು ರತ್ನಮ್ ಸಿಲ್ಕ್ ಹಾಸಂದು, ಅಭಿ ಫ್ರೆಂಡ್ ಅವ್ರ ಮಮ್ಮಿ ನನ್ನ ಸೀಮಂತಕ್ಕೆ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ, ಒಂಥರ ಚೆಕ್ಸ್ ಚೆಕ್ಸ್ ಥರ, ಬ್ಲೂ ಆ್ಯಂಡ್ ಪಿಂಕು. ಸೊ ಇದು ಮ್ಯಾಚ್ ಆಗುತ್ತೆ ಪಾಪುದಕ್ಕೆ, ಪಿಂಕ್ ಇರೋದ್ರಿಂದ. ಅವಳದು ಗೋಲ್ಡ್ ಆ್ಯಂಡ್ ಪಿಂಕ್ ಇರೋದ್ರಿಂದ ನೋಡಿ ಇದೆರಡು ಮ್ಯಾಚ್, ಒಂಥರ ಕಾಂಟ್ರಾಸ್ಟ್ ಕಲರ್ಸ್ ಆಗುತ್ತೆ. ಅಥವಾ ಇದಿದೆ, ಇದು ಅಭಿ ಅವ್ರ ಅಕ್ಕ ನನಗೆ ಗಿಫ್ಟ್ ಕೊಟ್ಟಿದ್ದು ಸೀಮಂತಕ್ಕೇ. I think ಇದು ಅಂಗಡಿ ಸಿಲ್ಕ್ಸ್ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಸೊ ಇದು ಒಂದಿದೆ, ಇದೂ ಮ್ಯಾಚ್ ಆಗುತ್ತೆ ಪಾಪುದಕ್ಕೆ, ಪಿಂಕ್ ಪಿಂಕ್ ಶೇಡ್ಸ್ ಆಗುತ್ತೆ. ಇದಾದರೆ ಕಾಂಟ್ರಾಸ್ಟ್ ಆಗುತ್ತೆ. ಯಾವ್ದು ಹಾಕ್ಕೊಳ್ಳೋದು ಗೊತ್ತಿಲ್ಲ. I am inclining more towards ಇದು ಉಟ್ಕೊಳ್ಳೋಣ ಅನ್ಕೊತಾ ಇದ್ದೀನಿ. ಬಟ್ ಇದು ಚೆನ್ನಾಗಿದೆ, ಇದು ಈಸಿ ಅನಿಸುತ್ತೆ ಉಟ್ಕೊಳ್ಳೋಕ್ಕೆ ಅಂತ ಅನಿಸ್ತಾ ಇದೆ. ನಂತರ ಈ ಥರ ಇದೆ. ಯಾವ್ದು ಉಟ್ಕೊಂಡ್ಲಿ, ಯಾವ್ದು ಉಟ್ಕೊಂಡ್ಲಿ, ಕನ್ಫ್ಯೂಷನ್ ಕನ್ಫ್ಯೂಷನ್. ಯಾವ್ದು ಉಟ್ಕೊಂಡ್ಲಿ? ಇದು ಬ್ರೈಟಾಗಿ ಕಾಣುತ್ತೆ, ಇದು ಸೋಬರಾಗಿ ಒಂಥರ ಚೆನ್ನಾಗಿ ಕಾಣುತ್ತೆ. ನಾನು ಇದೇ ಅನ್ಕೊತಾ ಇದ್ದೆ ಆವಾಗಲಿಂದ, ಇದು ಉಟ್ಕೊಳ್ಳೋಣ ಅಂತ. ಇದಾದರೆ ಕ್ಯಾರಿ ಮಾಡೋಕ್ಕೆ ಈಸಿ. ನಂಗೆ ಯಾವಾಗಲೂ ಗೊತ್ತಾ ಎರಡರ ಮಧ್ಯ ಕನ್ಫ್ಯೂಷನ್. ನೀವು 1000 ತೋರಿಸಿ, ಅದರಲ್ಲಿ ಎರಡು ಫೈನಲ್ ಮಾಡಿಬಿಟ್ಟು ಇಟ್ಕೊಂಡಿರ್ತೀನಿ. ಇದಾ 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 ಇದಾ, ಅದೇನೋ ಚಿಕ್ಕ ಹುಡುಗಿಯಿಂದ ಹಿಂಗೆ ನನಗೆ. ನೋಡೋಣ, ಅಭಿನ್ ಒಂದು ಮಾತು ಕೇಳೋಣ. ಕಾಮಿಡಿ ಏನಂದರೆ ನಂಗೆ ಯಾವಾಗಲೂ ಹಿಂಗೆ ಆಗುತ್ತೆ. ಅಭಿ ಬ್ಲೂ ಉಟ್ಕೋ, ನಾನು ಪಿಂಕ್ ಶರ್ಟ್ ಹಾಕ್ಕೋತೀನಿ, ಸೊ ಕಾಂಟ್ರಾಸ್ಟ್ ಆಗುತ್ತೆ ಅಂದ. ಆಂಟಿ ಬ್ಲೂ ಬೇಡ, ಪಿಂಕ್ ಉಟ್ಕೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ confusion. Probably I'll go with pink. ನಂಗೆ ಯಾಕೋ ಇದೆ ಇಷ್ಟ ಆಗ್ತಾ ಇದೆ, ಇದನ್ನೇ ಉಟ್ಕೋತೀನಿ. ಆಲ್ಮೋಸ್ಟ್ ರೆಡಿ. ಚಾಮುಂಡಿ ಬೆಟ್ಟದ ಕುಂಕುಮ ಇದು, ಇದನ್ನ ಇಟ್ಕೊಂಡು ಬರ್ತೀನಿ. ನನಗೆ ಇದು ಒಂಥರ ತುಂಬ ಸ್ಪೆಷಲ್. ಅಲ್ಲಿ ಹೋದಾಗೆಲ್ಲ ಕೊಡ್ತಾರಲ್ವ, ಅದನ್ನು ತೊಗೊಂಡು ಬಂದು ತೊಗೊಂಬಂದು ಡಬ್ಬಿಲಿ ಇಟ್ಕೊತೀನಿ ನನ್ನ ರೂಮಲ್ಲಿ. Because ನಂಗೆ ಯಾವಾಗಾದರೂ ಲೋ ಅನಿಸಿದ್ರೆ ಅಥವಾ ನಿದ್ದೆ ಬಂದಿಲ್ಲ ಅಂದರೆ ಅದನ್ನು ಇಟ್ಕೊಂಡ್ಬಿಡ್ತೀನಿ. ಅದೇನೋ ಒಂಥರ ನಂಬಿಕೆ. Look at the blouse. ಇವಾಗ ಇದು ಟ್ರೆಂಡಿಂಗ್ ಅಲ್ಲ, ಸೊ ಅದಕ್ಕೆ ಇದು ಹೊಲಿಸ್ದೆ.
ಕೂದಲು ನಂಗೆ ಹೇರ್ ಸ್ಟೈಲ್ ಮಾಡ್ಕೊಳಕ್ ಬರಲ್ಲ, ಸೊ ಹಿಂಗೆ ಬಿಟ್ಬಿಡ್ತೀನಿ. ಚಿನ್ನಿ ಪಾಪ ಎದ್ಬಿಡ್ತು. ಹೆಂಗ್ ಕಾಣಿಸ್ತಾ ಇದೆ ಮಮ್ಮ? ಹೆಂಗ್ ಕಾಣಿಸ್ತಾ ಇದೆ? ಚಂದ ಕಾಣಿಸ್ತದ? ಆಯ್ತಾಯ್ತು, ಎತ್ಕೊಂಡು. ಅಮ್ಮ ರೆಡಿ, ಬೇಬಿ ಇವಾಗ ರೆಡಿ ಮಾಡಿಸ್ಬೇಕು. ನೋಡಿ, ಒಳ್ಳೆ ಟೆಡ್ಡಿ ಬೇರ್ ಹೆಂಗಿದೆ. ಮುದ್ದು, ಇಲ್ಲಿ ನೋಡಿಲಿ. ಈಗ ನಮ್ಮ ಚಿನ್ನಮ್ಮನ ರೆಡಿ ಮಾಡೋಣ, ರೆಡಿ ಮಾಡೋಣ ಚಿನ್ನಮ್ಮನ. ಓ, ಇದ್ ಚಡ್ಡಿ ಥರ ಇದೆ. ಸೋ ಕ್ಯೂಟ್ ನೋಡಿ, ಹಿಂಗೆ ಒಳಗಡೆ ರಾಂಪರ್ ಇದೆ. How cute. So diaper ಕಾಣಿಸಲ್ಲ. ಒಂದು ಪಾಪ ಬಂತು, ಪಾಪ ಬಂತು. ಎಲ್ಲಿ ಪಾಪ? ಎಲ್ಲಿ ಪಾಪ?
ಬೊಟ್ಟಿಡೊಂದು.
ಇರ್ತೀನಿ, ಇರಲ್ಲ ಇರಲ್ಲ ಶಾಮಣ್ಣ. ಕೂಟೆ ಮುದ್ದು ಕೂಟೆ. ಓ ಚಿನ್ನಮ್ಮ, ಓ ಹೆಂಗ್ ಕಾಣಿಸ್ತಾ ಇದ್ಯಾ ನೀನದು? ಅಭಿ ಹತ್ರ ಇದು ಹಾಕಿಸ್ಕೊಂಡೆ. It's looking cute. ಹಿಂಗಿದೆ ಹಿಂಗೆ. ಆ್ಯಂಡ್ ಈ ಹುಡುಗಿಗೆ ಬೊಟ್ಟು ಸೊಟ್ಟಾಗೋಗಿದೆ, ಹಿಡಿಸ್ಕೋತಾ ಇಲ್ಲ. ಚಿನ್ನಮ್ಮ, ಇಲ್ಲಿ ನೋಡಿಲ್ಲಿ. ವಾ, ಅವಳಿಗಿದೆಲ್ಲ ಹಾಕಿಲ್ವಲ್ಲ, ನೋಡ್ಕೊತಾ ಇದ್ದಾಳೆ, ಏನಿದು ನಂದ ಅಂತ. ಚಿನ್ನಮ್ಮ, ನಿಂದ ಅದೆಲ್ಲ. ಅವಳಿಗೆ ಫಸ್ಟ್ ಟೈಮ್ ಲೈಫ್ ಹುಟ್ಟದಾಗಿಂದ ಗೆಜ್ಜೆ ಹಾಕಿರೋದು. ಅವಳಿಗೆ ಗೆಜ್ಜೆ ಗಿಜ್ಜೆ ಏನೂ ಹಾಕಿರ್ಲಿಲ್ಲ. ಆರು ಬಂದಿರೋದು. ಸರಿಗಮ ಮಾಡು ಪಾಪುಗೆ. ಸರಿಗಮ.
ಆಗಲ್ಲ ಪಾಪ, ತಲೆ ಸರುತ್ತೈತಿದು. ಅದು ಚೆನ್ನಾಗೈತೆ ಬಿಡತ್ಲಾಗಿ ಅಂತ ಬಂದೆ.
ಮಸಾಜ್ ಮಾಡಿಸ್ಕೊಪ್ಪ ಪಾಪ. ಹಾಂ, ಎದೋ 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 ಎದೋ.
ಅಷ್ಟೇ ಅಷ್ಟೇ, ಸೆಕೆಂಡ್ ಅದು ಏನೇ ಕೆಲಸ ಇದ್ರು.
ಬಟ್
ಅಕ್ಕ, ರಿಮೋಟ್ ಅಂತ ತೆಗಿತಾ?
ಮುದ್ದೆ ಮಾಡಿಲ್ಲ, ನಾನೇ ಆಫ್ ಮಾಡಿಲ್ಲ. ಮುದ್ದೆ ಮಾಡಿಲ್ಲ ಇವತ್ತು ನಾನು.
ಅಪ್ಪಲ್ ಹೊಟ್ಟೆ ಹಶು ಆಯ್ತಾ ಚಿನ್ನಮ್ಮ?
ಇದು ವ್ಲಾಗಿಗ?
ಯಾ.
ನೀವು ಸುಮ್ಮನೆ ಇರಿ ಆಗ ನಾನು.
ಊಟ ಟೈಮ್. ಆಂಟಿ ಇದು ಮಾಡಿದ್ದಾರೆ. ಏನಿದು ಆಂಟಿ, ಇದಕ್ಕೆ ಏನಂತಾರೆ? ಈ ವೈಟ್ ವೈಟ್ ಇಡ್ಲಿ ತರದಕ್ಕೆ ಏನಂತಾರೆ? ಕಡುಬು. ಆಮೇಲೆ ಇದಕ್ಕಿದ್ ಬೇಳೆ ಸಾರು. ಹೊಟ್ಟೆ ಹಶು, ಸೊ ಹಂಗಂಗೆ ಹಾಕೊಂತ ಇದ್ದೀನಿ. ಒಂದ್ ಸ್ವಲ್ಪ ಜಾಸ್ತಿ ಸಾರಿರ್ಬೇಕು ಯಾವಾಗಲೂ. ಆಮೇಲೆ ಆಂಟಿ ಸಿಹಿ ಪೊಂಗಲ್, ಖಾರ ಪೊಂಗಲ್ ಏನೇನೋ ಮಾಡಿದ್ದಾರೆ ಇದು. ಆಮೇಲೆ ಇಲ್ಲಿ ಬೆಲ್ಲ ಗಿಲ್ಲ ಎಲ್ಲ ಮಾಡಿದ್ದಾರೆ, ಅನ್ನ ಎಲ್ಲ. ನಾವು ಸದ್ಯಕ್ಕೆ ಇಷ್ಟು ತಿನ್ನೋಣ. ಬ್ಯಾಕ್ ಹೋಮ್ ಆಂಟಿ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬಂದೆ. ಇವಾಗ ಪಾಪಂಗೆ ಮಲಗಿಸ್ಬೇಕು, ಅವಳಿಗೆ ನಿದ್ದೆ ಬಂದ್ಬಿಟ್ಟಿದೆ, ನಿದ್ದೆ ಟೈಮ್. ಸೊ ಡ್ರೆಸ್ ಚೇಂಜ್ ಮಾಡಿ ಅವಳನ್ನ ಮಲಗಿಸಿ ಸಂಜೆ ಸಿಗುವ. ಎಂಥ ಒಳ್ಳೆ ನಿದ್ದೆ ಆಯಿತು ಗೊತ್ತಾ? ಸಖತ್ತಾಗಿ ನಿದ್ದೆ ಮಾಡಿದೆ ಅಲ್ಲ ಚಿನ್ನಮ್ಮ ಇಬ್ಬರು. ಅಭಿ ಜೊತೆ ಇವಾಗ ವಾದ ಮಾಡ್ತಾ ಇದ್ದೆ. Anyways, thank you for the fresh photo ತೆಗಿ ಅಂತಂದರೆ ಮಧ್ಯಾಹ್ನ ಒಳ್ಳೆ ಗಬ್ ಗಬ್ ಹಂಗೆ ತೆಗ್ದವನೆ. ಆಮೇಲೆ ಬಿಲ್ಡಪ್ ಬೇರೆ, ಒಂದೇ ಒಂದು ಚೆನ್ನಾಗಿದೆ ಅಂತಂದರೆ ನೀನೇನು ಅಷ್ಟು ಚೆನ್ನಾಗಿಲ್ಲ ಹೋಗ್ಲಿ ಪಾಪ ಅಂತ ನಾನು ಹಂಗೆ ಚೆನ್ನಾಗಿ ತೆಗ್ದಿದ್ದೀನಿ ಅಂತೆ. ಇವಾಗ ಅಪ್ಪ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಪುಟ್ಟಕ್ಕನ್ ರೆಡಿ ಮಾಡ್ಬೇಕು ಒಂಚೂರು. ಏನಾರ ಏನಾರ ಮಾಡ್ಬೇಕು. ತಾತ ಬರುತ್ತಂತೆ, ಗೋಲ್ ತಾತ. ಏನಮ್ಮ ಗೋಲ್ ತಾತ ಬರುತ್ತಂತೆ. ನಮ್ಮ ಡ್ಯಾಡಿನ ನನ್ನ ಕಸಿನ್ಸ್ ಎಲ್ಲ ಗೋಲ್ಡ್ ತಾತ ಅಂದರೆ ಕಸಿನ್ಸ್ ಮಕ್ಕಳು ಗೋಲ್ಡ್ ತಾತ ಅಂತ ಕರೀತಾರೆ. ಸೊ ನಾನು ಹಾಗೆ ಹೇಳ್ಕೊಟ್ಬಿಟ್ಟಿದ್ದೀನಿ ಅವಳಿಗೆ ಗೋಲ್ಡ್ ತಾತ ಅಂತಾನೆ. ನೋಡೋಣ ದೊಡ್ಡೋಳಾದ್ಮೇಲೆ ಏನು ಕರೀತಾಳೆ. ಐದರ್ ಗಜು ತಾತ ಅಂತ ಕರೆಸ್ತೀನಿ, ಇಲ್ಲ ಗೋಲ್ಡ್ ತಾತ ಅಂತ ಕರೆಸ್ತೀನಿ. ನಮ್ಮ ಅಪ್ಪಂಗೆ ಖುಷಿ ಗೋಲ್ಡ್ ತಾತ ಅಂದ್ಬಿಟ್ರೆ, ಅದಕ್ಕೆ ಗೋಲ್ಡ್ ತಾತ ಅಂತಾನೆ ಕರೆಸ್ತೀನಿ. ಚಿನ್ನಮ್ಮ ಗೋಲ್ಡ್ ತಾತ ಅಂತ ಕರಿತೀಯ, ಗಜು ತಾತ ಅಂತ ಕರಿತೀಯ? ಹ್ಞೂ ನನಗೆ ಮಧ್ಯಾಹ್ನದ ಹೊತ್ತು ಮಲಗಿದ್ರೆ ತಲೆ ಒಂಥರ ಅನಿಸುತ್ತೆ. ಬಿಸಿ ಬಿಸಿ ನೀರೋ ಅಥವಾ ಗ್ರೀನ್ ಟೀನೋ ಕುಡಿಬೇಕು. ಹಿಂಗೆ ಕಾರ್ನರ್ಗೆ ಬಂದ್ಬಿಟ್ಟು ನಾನು ಇಲ್ಲಿ ಬಾಟಲ್ ಇಟ್ಟರೆ ಎತ್ಕೊಳ್ಳೋಕೆ ಟ್ರೈ ಮಾಡೋದು. ನಾನು ಈ ಸಿಚುಯೇಷನಲ್ಲಿ ಇಟ್ಕೊಂಡಿರ್ತೀನಿ. ಈಗಂತೂ ಕಣ್ಣು ಬಿತ್ತು ಬಿತ್ತು ನಾ ಕಣ್ಣು ಅಳ್ಳಾಡ್ಸಂಗಿಲ್ಲ.
ತರಲೆ ಬಗ್ಗರಿ ಬಾಪ, ಬೀಳ್ಚ ಬಾ ಬಂಗಾರ, ಆ ಕಡೆ ಬೇಡ ಬರೋಚ. ನಮ್ಮ ಚಿನ್ನಮ್ಮಂಗೆ ಡ್ರೆಸ್ ಚೇಂಜ್ ಮಾಡೋಣ, ಇದು ಹಳೇದೆ, ಅವಳು ಕಂಫರ್ಟಬಲ್ ಆಗಿರ್ತಾಳೆ ಹಳೇದಾದ್ರೆ ಅಂತ. ಚಿನ್ನಮ್ಮ, ಇದು ಎರಡರಲ್ಲಿ ಯಾವ್ದು ಬೇಕಪ್ಪ? ನೀನು ಟಚ್ ಮಾಡು, ಯಾವ್ದು ಬೇಕು ಹೋಗು ಮುಟ್ಟು, ಅದನ್ನ ಹಾಕ್ತೀನಿ. ಓಹೋ, ಡ್ಯಾಡಿ ಹೇಳಿದ್ದೆ. ಸಂಜೆ ಆಯಿತು, ಅಪ್ಪ ಬರ್ತೀನಿ ಅಂತ ಹೇಳಿದ್ರು. ಸೊ ಔಟ್ಫಿಟ್ಸ್ ಚೇಂಜ್ ಮಾಡ್ಕೊಂಡಿದ್ದೀವಿ. ಇದು ಪುಟ್ಟಕ್ಕ ಅದು, ಇವಳು ಇದನ್ನು ಆಲ್ರೆಡಿ I think 3 ಸತಿ ಏನೋ ಹಾಕಿದ್ದಾಳೆ. ತಗೊಂಡಾಗ ಒಂದು ಸತಿ ಏನಕ್ಕೆ ಯಾವುದೋ ಹಬ್ಬಕ್ಕೆ, ಆಮೇಲೆ ಕಿವಿ ಚುಚ್ಚಿಸಿದಾಗ, ಆಮೇಲೆ ಇನ್ನೊಂದು ಸತಿ I don't remember, ಒಂದು 3 ಸತಿ ಹಾಕಿದ್ದಾಳೆ. I thought ಇದನ್ನೇ ಈಸಿಯಾಗಿ ಕಂಫರ್ಟಬಲ್ ಆಗಿರುತ್ತೆ, ನೆಕ್ಸ್ಟ್ ಇದನ್ನು ಹಾಕೋಕ್ಕಾಗಲ್ಲ, ಪ್ಯಾಂಟ್ ಆಲ್ರೆಡಿ ತುಂಡಾಗೋಗಿದೆ, ಸೊ ಹಾಕ್ಬಿಡೋಣ ಅಂತ ಹಾಕಿದೆ. ಆ್ಯಂಡ್ ನಾನಿದು ಪಿಂಕ್ ಡ್ರೆಸ್ ಹಾಕ್ಕೊಂಡಿದ್ದೇನೆ. ಹೇರ್ ಬ್ಯಾಂಡ್ ಹಾಕೋಣ, ಮರ್ತೇ ಹೋದೆ ಬೆಳಗ್ಗೆಯಿಂದ. I think ಇದಕ್ಕೆ ಮ್ಯಾಚ್ ಆಗುತ್ತೆ. ಇರ್ಕಂದ ಕಂದ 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 ಕಂದಮ್ಮ, ನನ್ನ ಮುದ್ದು ಕಂದಮ್ಮ. ಪಿಂಕ್ ಹಾಕ್ತೀನಿ, ಯಾಕಂದರೆ ಅವಳಿಗೆ ಹೇರ್ ಬ್ಯಾಂಡ್ ಹಾಕಿದ್ರೇ ಚಂದ ಕಾಣೋದು.
ಡಿಕ್ಕೆ ಡಿ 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 ಡಿಕ್ಕೆ. ಓನ್ ಮಾ ಓನ್ ಬಂಗಲ. ಫಿಶ್ಶು ನೋಡಲ್ಲಿ, ಫಿಶ್ಶು ಫಿಶ್ಶು ನೋಡಲ್ಲಿ, ಫಿಶ್ಶು ಫಿಶ್ಶು ನೋಡಲ್ಲಿ, ಫಿಶ್ಶು ನೋಡಲ್ಲಿ. ಡಿ ಡಿ ಮಾಡೋಣ. D D D D D D D D D ಡಿಕ್ಕೆ. ಓಯ್ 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 ಬಂಗಲಮ್ಮ, ಓಯ್ ಬಂಗಲಮ್ಮ. ಅಲ್ಲಿ ನೋಡು ಮಮ್ಮಿ ನೋಡು, ಮಮ್ಮಿ ನೋಡಲ್ಲಿ ನೋಡಲ್ಲಿ ಮಮ್ಮಿ.
ಚಿನ್ನಮ್ಮ ಚಿನ್ನಮ್ಮ,
ಎಲ್ಲಿ ಮಮ್ಮಿ, ಎಲ್ಲಿ ಮಮ್ಮಿ ನೋಡಿ, ಇಲ್ಲಿ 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 ಮಮ್ಮಿ ನೋಡಲ್ಲಿ, ಅಲ್ಲಿ ನೋಡಿ.
ಅವಳು ತಿನ್ನೋದ್ರ ಮೇಲೆ ಕಣ್ಣಿವ ಕಳ್ಳಿ. ಚಿನ್ನಮ್ಮ ಹಾಯ್. ಊ ಹೇಳು, ಪಾಪ ಬಂದಿತ್ತು ಇವತ್ತು ಅಂತ ಹೇಳು.
ಬಂಗಳಮ್ಮ ಬಂಗಳಮ್ಮ.
ತಿಂತೀನೀರ? ಊ ಊ ಆಹಾ,
ನಾನು ಮುಂಚೆ
ಏನ್ ತಿನ್ಸ್ಕೊತಾ ಇದೀಯಾ?
ಮಮ್ಮ ಮಮ್ಮಮ್ಮ ತಿಂತಾ ಇದ್ದೀನಿ ನೀನು. ಎಳ್ಳು ಬೆಲ್ಲ.
ಏನಪ್ಪ ಅದು ಬೆಲ್ಲನ? ಸಾಕಪ್ಪ, ಏ ಕಳ್ಳ. ಆಹಾ, ಇದೆಲ್ಲ ಚೆನ್ನಾಗಿ ತಿಂತೀಯಲ್ಲ, ಮೊಮ್ಮಮ್ ತಿನ್ಬೇಡ ನೀನು ಕಳ್ಳಣ್ಣ.
ಚೆನ್ನಾಗಿರ್ತಾವ. ಹ್ಞೂ.
ಆ್ಯಸ್ ಯೂಶುವಲ್ ವಾಕಿಗೆ ಬಂದಿದ್ದೀವಿ. No excuses because steps complete ಮಾಡಬೇಕು. ನಾನು ನೋಡಿ ಈ ಡ್ರೆಸ್ಸಿಗೆ ಈ ಚಪ್ಪಲಿ ಹಾಕ್ಕೊಂಡಿದ್ದೀನಿ, ಕಂಫರ್ಟ್ ಇಂಪಾರ್ಟೆಂಟ್ ನಡೆಯೋಕ್ಕೆ. ಚಿನ್ನಮ್ಮ ಡಮ್ ಡಮ್, ಚಿನ್ನಮ್ಮ ಡಮ್ ಡಮ್ ಅಂತು. ಪುಟ್ಟ ಪಾಪು ತಾಚಿ ಮಾಡಿಬಿಟ್ಲು ಅಷ್ಟೇ. ಒಂಚೂರು ಮುಂದೆ ಬರೋಷ್ಟೊತ್ತಿಗೆ ಮೇಡಮ್ ತಾಚಿ.
ಇಲ್ಲ ಇಲ್ಲ, ಅಲ್ಲಿ ನೋಡ್ಬೇಕು ದೂರದಿಂದ.
ಹಾಯ್ ಕಾಜಲ್, ಇನ್ ಭೀಮಾ ಅಲ್ಲ ಆಂಟಿ?
ಇವನೇ ಭೀಮಾ. ಬಿಂಗು ಬಿಂಗು ಬಿಂಗು
ಓಯ್ ಭೀಮಾ, ಭೀಮಾನ ಬಿಂಗುನ?
ಬಿಂಗು ಭೀಮಾ ಎರಡು ಅಂತೆ.
ಪಾರ್ಕಿ ಬಾ
ಏನಂದ್ರು ಅವನು?
ಬಾ. ಓಯ್ ಭೀಮಾ. ನೈಟ್ ಡಿನ್ನರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಪುಟ್ಟಿಗೆ ನಂದು one of my school mate cum ನಂದು MMA student ಬಾಗಿನ ಕಳಿಸಿದ್ದಾರೆ. ಇದು ಎಳ್ಳು ಬೆಲ್ಲ ಎಲ್ಲ ಹಾಕಿ ಎಷ್ಟು ಕ್ಯೂಟಾಗಿ. ಅದ್ರ ಜೊತೆ ಇದು ಒಂದು ಪುಟಾಣಿ ಹ್ಯಾಂಪರ್ ಕೊಡು ಅವಳ ಕೈಗೆ. ನಮ್ಮ ಮನೇಲಿ ಇದು ಮಗುನ ಇದು ಮಗುನ ಡೌಟ್ ಬರುತ್ತೆ ಒಂದೊಂದ್ಸತಿ. ವಿಡಿಯೋಲಿ ಮಾತ್ರ ಹಿಂಗೆ, ಇಲ್ಲಾಂದ್ರೆ ಮಗು ಆಡ್ದಂಗೆ ಆಡ್ತಾ ಇರುತ್ತೆ. ನಂದು ಸ್ಟೂಡೆಂಟ್ ಆ್ಯಂಡ್ ಅವರು ನಂದು ಸ್ಕೂಲ್ ಮೇಟ್, ಸೊ ದೀಪ್ತಿ ಅಂತ ಪಾಪುಗೆ ಪುಟಾಣಿ ಬಾಗಿನ ಕಳಿಸಿದ್ದಾರೆ. ಅವ್ರಿಗೂ ಪುಟ್ಟು ಪಾಪು ಇದೆ, 3 ಮಂತ್ಸ್ದು. ಇವರಿಬ್ರಿಗೆ 3 ಮಂತ್ಸ್ ಡಿಫ್ರೆನ್ಸ್. ನಂದು MMA student. ನೋಡಿ ಎಷ್ಟು ಕ್ಯೂಟಾಗಿದೆ ಇದು, ಜಂಗಲ್ ಬುಕ್ ಅಂತ ಇದು ಪಾಮ್ ಪಾಮ್ ಆಗುತ್ತೆ. ಚಿನ್ನ ಆಟಾಡ್ಕೊ. ಹೆಣ್ಣದರ ಜೊತೆ ಇದೆಲ್ಲ ಕೊಟ್ಟಿದ್ದಾರೆ. ಪುಟ್ ಪುಟಾಣಿ ಕಬ್ಬು ಅಲ್ಲ, ಏನಿದೆ ಗೆಣಸು ಏನೋ ಕೊಟ್ಟಿದ್ದಾರೆ. ಆಮೇಲೆ ತೆಂಗಿನಕಾಯಿ ಇದೆ. ಆಮೇಲೆ ಇದು ಬಾಚಿಂಗೆ ಮಿರರು ಎಲ್ಲ, ಡಿಚ್ಚಿಗೆ ಪುಟಾಣಿ ಬಾಚಿಂಗೆ. ಆಮೇಲೆ ಇದರಲ್ಲಿ ಎಳ್ಳು ಬೆಲ್ಲ. So cute. Thank you so much Deepti. ಓ ಓ ಓ ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ ಎಳ್ಳು ಬೆಲ್ಲ ಮಾತಾಯ್ತು ಮುತ್ತಾಯ್ತು ಮತ್ತಾಯ್ತು ಮೈಯಲ್ಲಿ.
ನೋಡು ಮಮ್ಮಿ, ಹಾಡು ಹೇಳ್ತಾರದು. ಮಮ್ಮಿ, ಹಾಡು ಹೇಳ್ತಾರ.
ಆಂಟಿ ಹಾಡಾಡ್ತಾ ಇರೋದು ನೋಡಿ ಹಂಗೆ. ಸಂಕ್ರಾಂತಿ ಬಂತು ರಥೋ ರಥೋ, ಓ ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ.